ಯಡ್ರಾಂವ ಗ್ರಾಮದಲ್ಲಿ ರೈತರಿಂದ ಪ್ರತಿಭಟನೆ. ರಾಯಬಾಗ ತಾಲೂಕಿನ ಯಡ್ರಾಂವ ಗ್ರಾಮದಲ್ಲಿ ರೈತರು ಟೈರ್ಗೆ ಬೆಂಕಿ ಹಾಕಿ ರಸ್ತೆ ತಡೆದು ಕಬ್ಬಿನ ಬೆಂಬಲ ಬೆಲೆಗಾಗಿ ಈ ದಿನ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ರೈತರಾದ ಶಶಿಕಾಂತ್ ಮಾಳಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು.
ಸರ್, ಇವಾಗ ರೀ ಕಾರ್ಖಾನೆ ಮಾಲೀಕರು ಬೆಂಬಲದ ಬೆಲೆ ಏನಪ್ಪಾ ಅಂದ್ರೆ ಮೂರು ಸಾವಿರದ ಐದುನೂರು ನೀವು ಕೇಳತ್ತೀರಿ, ಅವರ ಮೂರು ಸಾವಿರದ ಐದುನೂರ ಆಗೋದಿಲ್ಲ ಅಂತಂದು ಹೇಳಿ ಕಡಾ ಖಂಡಿತವಾಗಿ ಹೇಳತ್ತಾರ ಅವ್ರು.
ಸರ್ ಹಾಂ ಸರ್.
ಅದಕ್ಕೆ ನೀವು ಕಾರ್ಖಾನೆ ಮಾಲೀಕರಿಗೆ ಏನು ಹೇಳ್ತೀರಿ ನೀವು?
ಸರ್, ಇಲ್ಲ, ಈಗ ಆ, ರಾಜ್ಯಾದ್ಯಂತ ರೈತರ ಆ, ಮನವಿ ಮಾಡ್ಕೊಂಡಿದ್ದಾರೆ. ನಾವು ವರ್ಷ ಪೂರ್ತಿ ಎಲ್ಲ ಕಷ್ಟಪಟ್ಟ ಮಳಿ ಗಾಳಿ ಬಿಸಿಲು ಅನ್ನೋದ ಈ ಒಂದು ಆ, ಆ, ವಾತಾವರಣದ ವಿಕೋಪ ಒಳಗೆ ಬಿ ನಾವು ಕಷ್ಟಪಟ್ಟು ದುಡಿದು ಬೆಳಿತೇವಿ. ಬೆಳೆದ ನಂತರ ಬಿ ನಮಗೆ ಬರಬೇಕಾದಂಥ ಬೆಲೆ ಸಿಗಲಿಲ್ಲ ಅಂತಂದ್ರೆ ಎಲ್ಲಿವರೆಗೂ ನಮಗೆ ಬೆಲೆ ಸಿಗಂಗಿಲ್ಲ ಅಲ್ಲಿವರೆಗೂ ನಾವು ಹೋರಾಟ ನಿಲ್ಲಿಸಂಗಿಲ್ಲ. ಆ, ಈಗಾಗಲೇ ಒಂದು ವಿಶ್ಲೇಷಣೆ ಪ್ರಕಾರ ಆ, ಉಪ ಉತ್ಪಾದ ಉತ್ಪಾದನೆಗಳು ಅದರಿಂದ ಸಕ್ಕರೆ ಅಷ್ಟೇ ಅಲ್ಲ, ಉತ್ ಉಪ ಉತ್ಪಾದನೆಗಳಿಂದನೂ ನಿಮಗೆ ಸಾಕಷ್ಟು ದುಡ್ಡು ಬರ್ತೈತಿ. ನಾವು ಅಷ್ಟೆಲ್ಲ ದುಡ್ಡು ಕೇಳಾಕತ್ತಿಲ್ಲ. ಮೂರ್ ಸಾವಿರದ ಐದುನೂರು ರೂಪಾಯಿ ಒಬ್ಬ ರೈತ ಬೆಳೆದಂತ ಬೆಳೆಗೆ ಮೂರ್ ಸಾವಿರದ ಐದುನೂರು ರೂಪಾಯಿ ಕೊಡಬೇಕು. ಕುಡು ಎಲ್ಲಿ ಮಟ ನೀವು ಕೊಡಂಗಿಲ್ಲ ಅಲ್ಲಿ ಮಟ ನಾವು ಹೋರಾಟವನ್ನು ಕೈ ಬಿಡಂಗಿಲ್ಲ ಅಂತಂದು ಹೇಳಕ್ ಇಷ್ಟಪಡ್ತೀವಿ.
ಈಗ ವಿಜಯಪುರ ಶಾಸಕರಾಗಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಳ್ರವ್ರ ವಿಜಯೇಂದ್ರ ಅವ್ರು ಏನಪ್ಪಾ ಅಂದ್ರೆ ಗುರ್ಲಾಪುರಕ್ಕೆ ಹೋಗ್ತಾರೋ ಎಲ್ಲ ಕಡೆ ಹೋಗ್ತಾರ, ಅವ್ರ ಇರ್ತಾರೋ ರೈತರ ಮಧ್ಯದಲ್ಲಿ ಅಂತಂದು ಹೇಳಿದ್ರು ಅವ್ರು. ಕಾರ್ಖಾನೆ ಅವರು ಇಲ್ಲ, ಅವ್ರ ಅಲ್ಲಿ ಬಂದು ನಿಲ್ತಾರೋ, ನಮಗೆ ಕಾರ್ಖಾನೆಗಳದಾವು, ನಾವು ಬರ್ಲಕ್ಕಾಗಂಗಿಲ್ಲ, ನಮ್ಗೆ ಕೊಡೋಕ್ಕಾಗೋದಿಲ್ಲ ಅಂತಾರೋ. ನೇರವಾಗಿ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಬಸವನಗೌಡ ಪಾಟೀಲ್ ಯತ್ನಾಳ್ರು ಆ, ಬಹಳಷ್ಟು ವಿಚಾರವಂತರು, ಬುದ್ಧಿವಂತರು. ಅವರ ಒಂದು ಮಾತು ಹೇಳ್ತಾರ, ಏನಂತಂದ್ರ ನಮಗೆ ರಿಕವರಿ ಬರಂಗಿಲ್ಲ, ಆಯಾ ಏರಿಯಾ ಆಯಾ ಮಣ್ಣ ಆಯಾ ನೀರಿನ ಪ್ರಕಾರ ರಿಕವರಿ ಬರಂಗಿಲ್ಲ ಅನಂತಲೇ ನಾವು ಆ ಕಾರಣಕ್ಕೆ ನಮ್ಗೆ ಇಷ್ಟು ಕೊಡಾಕ್ ಪುರ್ಸಂಗಿಲ್ಲ. ಬೇಕಾದ್ರೆ ನೀವೇನ್ ಹೇಳೋದಿಲ್ಲ, ನಂದ ಒಂದು ಫ್ಯಾಕ್ಟ್ರಿ ಐತಿ, ರೈತರಿಗೆ ಕೊಡ್ತೇವಿ, ನೀವ ನನಗೆ ಎಷ್ಟು ಕೊಡ್ತೀರಿ ಅಂತ ಒಂದು ರೈತರಿಗೆ ಪ್ರಶ್ನೆ ಮಾಡ್ತಾರೋ.
ಹ್ಞೂ.
ನಾ ಬಸವನಗೌಡ ಪಾಟೀಲ್ ಅವರಿಗೆ ಒಂದು ಮಾತು ಕೇಳ್ತೀನಿ. ದಾಲ್ಮಿಯಾ ಫ್ಯಾಕ್ಟ್ರಿ ರಾಯಬಾಗದಿಂದ ನೂರ ನಲ್ವತ್ತು ಕಿಲೋಮೀಟರ್ ದೂರದಾಗ ಐತಿ, ಕೊಲ್ಲಾಪುರ ಕಡೆ ಐತಿ. ಅವ್ರ ಇವತ್ತಿನ ದಿವಸ ಮೂರ್ ಸಾವಿರದ ಐದುನೂರ ಇಪ್ಪತ್ತೈದು ರೂಪಾಯಿ ಕೊಟ್ಟ ಕಬ್ಬ ತಗೊಂಡು ಹೊಂಟಿದಾರು. ಅವ್ರಿಗೆ ಪುರಸ್ತೈತಿ ಅದು ಇಲ್ಲಿದಲ್ಲ, ಇದ ನೀರ ಇದ ಭೂಮಿ ಒಳಗೆ ಬೆಳೆದಂತ ಒಂದು ಬೆಳೆ ಆ, ಬೆಳೆಗೆ ಅವ್ರು ಮೂರ್ ಸಾವಿರದ ಐದ್ನೂರ ಇಪ್ಪತ್ತೈದು ರೂಪಾಯಿ ಕೊಡ್ತಾರು. ಮತ್ ಇವ್ರಿಗೆ ಯಾಕೆ ಪುರ್ಸಂಗಿಲ್ಲ? ಮತ್ತೆ ನೀವು ಕುತ್ಕೊಂಡು ಅಲ್ಲಿ ಹೇಳುದಿಲ್ಲ, ಬಂದು ಪ್ರಾಕ್ಟಿಕಲ್ ಆಗಿ ರೈತರ ಮುಂದೆ ಬಂದು ಈಗೇನು ಗುರ್ಲಾಪುರ ಒಳಗ ಸ್ಟ್ರೈಕ್ ನಡೆದೈತಿ, ಅಲ್ಲಿ ಬಂದು ಎಲ್ಲಾ ರೈತರ ಸಮ್ಮುಖ ಒಳಗ ನೀವು ಯಾವ್ಯಾವ ಒಂದು ಟನ್ ಕಬ್ಬದಿಂದ ಎಷ್ಟೆಷ್ಟು ಏನೇನೋ ಉಪ ಉತ್ಪಾದನೆಗಳನ್ನ ತೆಗಿತೀರಿ ಮತ್ತೆ ನೀವು ಸಕ್ರೆ ಎಷ್ಟು ತೆಗಿತೀರಿ, ನಮಗ ಒಂದು ಲಿಸ್ಟ್ ಕೊಡ್ರಿ. ಲಿಸ್ಟ್ ಕೊಟ್ಟು ಪ್ರಾಕ್ಟಿಕಲ್ ಆಗಿ ನೀವು ಬಿ ಹೇಳ್ರಿ. ನಾವು ಪ್ರಾಕ್ಟಿಕಲ್ ಆಗಿ ಹೇಳಿದ್ದಾದ್ರೆ ನಿಮ್ಮ ಮಾತುಗಳನ್ನ ನಾವು ಕೇಳ್ತೀವಿ.
ಈಗ ನಿನ್ನೆಯಿಂದ ಏನಪ್ಪಾ ಅಂದ್ರೆ ಸಿ ಎಂ ಸಿದ್ದರಾಮಯ್ಯನವ್ರು ಏನು ಮಾಡತ್ತಾರಂದ್ರೆ ರೀ, ಮೀಟಿಂಗ್ ಮಾಡ್ತಾ ಇದ್ದಾರೆ ಅವ್ರು. ಸಭೆ ಮಾಡಿ ಎಲ್ಲ ಮಾಲೀಕರು ಅಥವಾ ಸಚಿವರನ್ನ ಕರ್ಕೊಂಡು ಸಭೆ ಮಾಡ್ತಾ ಇದ್ದಾರೆ. ಆದ್ರೆ ಅವ್ರು ಏನಪ್ಪಾ ಅಂದ್ರೆ ಸರಿಯಾಗಿ ನಿಮ್ಗೆ ಮೂರು ಸಾವಿರದ ಐದುನೂರು ಕೊಡಬೇಕಾದ್ರೆ ಮೀನಾಮೇಷ ಎಣಿಸ್ತಾ ಇದ್ದಾರೆ ಅವ್ರು. ಆದ್ರೆ ನೇರವಾಗಿ ರಾಜ್ಯ ಸರ್ಕಾರಕ್ಕನ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್ ನೋಡ್ರಿ, ರೈತರ ಒಂದು ಸಂಕಟ ಬಂದಾಗ ಭಾರತದ ಬೆನ್ನೆಲುಬು ರೈತ ಅಂತ ಒಂದು ಏನು ಇದನ್ನ ಐತಿ, ಗಾದೆ ಮಾತೈತಿ. ಇವರೆಲ್ಲರೂ ರೈತರೆಲ್ಲರೂ ಬೀದಿಗೆ ನಿಂತಿದ್ರು. ಬೀದಿಗೆ ನಿಂತಂತ ಸಂದರ್ಭದಾಗ ಅವ್ರು ಇಲ್ಲಿ ಬರುಲ್ದ ಏನ್ ಫ್ಯಾಕ್ಟ್ರಿ ಮಾಲೀಕರ ಒಂದು ಸಪೋರ್ಟಿವ್ ಆಗಿ ಏನ್ ಒಂದು ನಿರ್ಧಾರಗಳನ್ನ ತೆಗೊಳ್ತೊ ತೆಗೆದುಕೊಳ್ತೈತಿ ರಾಜ್ಯ ಸರ್ಕಾರ. ಅದಕ್ಕ ಎಲ್ಲ ರೈತರ ಪರವಾಗಿ ನಮಗ್ ಧಿಕ್ಕಾರ ಐತಿ. ನಮ್ಮ ಪೂಜಾರಿ ಅವ್ರನ್ನ, ಚುನ್ನಪ್ಪ ಪೂಜಾರಿ ಅವ್ರನ್ನ ವೈಯಕ್ತಿಕವಾಗಿ ಬರ್ಲಿಕ್ಕೇನೋ ಆಮಂತ್ರಣ ಕೊಟ್ಟಿದ್ರಂತ, ಇದ್ರ ಬಗ್ಗೆ ಕೂತ್ ಚರ್ಚೆ ಮಾಡೋಣ ಅಂತಂದ. ಬಟ್ ಚಿನ್ನಪ್ಪ ಪೂಜಾರಿ ಅವ್ರು ಏನ್ ಹೇಳಿದಾರ ಅಂತಂದ್ರ, ಇಲ್ಲಿ ಐವತ್ತರಿಂದ ಒಂದು ಲಕ್ಷ ಜನ ಇಲ್ಲಿ ಎಲ್ಲರೂ ರೈತರು ಸೇರಿದಾರು. ನನ್ನ ಒಬ್ಬನ ಸಮ್ಮುಖ ಒಳಗ ಮಾಡೋದು ಬೇಡ, ನೀವ ಇಲ್ಲಿ ಬಂದ ಒಂದು ನಮ್ಗೆ ಏನ್ ಚರ್ಚೆ ಮಾಡೋದ್ರ ಚರ್ಚೆ ಮಾಡಿ ನಮಗೊಂದು ನಿರ್ಧಾರ ಕೊಡ್ರಿ ಅಂತ ಹೇಳಿದರು. ಮತ್ತೆ ದಯವಿಟ್ಟು ಒಬ್ಬೊಬ್ರನ್ನ ಇಬ್ರಿಬ್ರನ್ನ ಕರೆದ್ರೆ ಆಗಂಗಿಲ್ಲ, ಎಲ್ಲ ರೈತರ ಸಮ್ಮುಖ ಒಳಗೆ ಬಂದ ತಾವು ಏನ್ರಿ ಒಂದು ಫೈನಲ್ ಮಾಡಿದ್ದಾದ್ರೆ ಎಲ್ಲ ರೈತರು ಕೇಳಕ್ ರೆಡಿ ಇದಾರು. ಅದು ಏನ ಮೂರು ಸಾವಿರದ ಐದುನೂರು ರೂಪಾಯಿ. ಈಗ ನಾನು ಪ್ರಾಕ್ಟಿಕಲ್ ಆಗಿ ನೀವು ಬಂದ ಉಪ ಉತ್ಪಾದನೆಗಳು ಮತ್ತು ಸಕ್ಕರೆಯಿಂದ ಅಂತ ಒಂದು ಟನ್ನಿಗೆ ಬರುವಂತ ಒಂದು ಇತರದ್ದು ಪ್ರಾಕ್ಟಿಕಲ್ ಆಗಿ ಹೇಳಿದ್ರಂತಂದ್ರೆ ಅದನ್ನೆಲ್ಲ ರೈತರು ಕೇಳಕ್ ರೆಡಿ ಇದೀವಿ ಅಂತ ಹೇಳಿದರು. ಆ ಅಲ್ಲಿವರೆಗೂ ನಾವು ಈ ಹೋರಾಟ ನಿಲ್ಸಂಗಿಲ್ಲ
ಇವಾಗ ರಾಷ್ಟ್ರೀಯ ಹೆದ್ದಾರಿಯನ್ನು ತಡೆದು ಪ್ರತಿಭಟನೆ ಮಾಡ್ತೀವಿ ಅಂತಂದು ಹೇಳಿದ್ರಿ, ಅದು ಯಾವಾಗಿನಿಂದ ಪ್ರಾರಂಭ?
ಸರ್. ನಾಳೆ ಸಾಯಂಕಾಲವರೆಗೂ ಕಾಲಾವಕಾಶ ಕೊಟ್ಟಿದ್ದಾರೆ. ಸಕ್ಕರೆ ಸಚಿವರು ಬಂದಿದ್ರು, ಆಮೇಲೆ ಪಾಟೀಲ್ ಅವರು ಭೀ ಬಂದಿದ್ರು. ಅವ್ರು ಬಂದು ಕಾಲಾವಕಾಶ ಕೇಳಿದರು. ಕಾಲಾವಕಾಶ ಕೇಳಿದ್ದಕ್ಕ ಕಾಲಾವಕಾಶ ಕೊಟ್ಟಿದ್ದೀವಿ. ನಾಳೆ ಇಲ್ಲ ನಾಡ್ದ ಇನ್ ಸರ್ಕಾರದಿಂದ ಯಾವುದೇ ಒಂದು ನಿರ್ಧಾರ ಬರ್ಲಿಲ್ಲ ಅಂತಂದ್ರೆ ನಾಳೆ ಇಲ್ಲ ನಾಡ್ದ, ಇವತ್ತು ಯಾವಾರ ಶುಕ್ರವಾರ, ರವಿವಾರ ದಿವಸ ಬೆಳಗ್ಗೆಯಿಂದ ಹತ್ತು ಗಂಟೆಯಿಂದ ಒಂದು ಆ ಸ್ಟ್ರೈಕ್ ಮಾಡುವಂತ ಹೋರಾಟ ಮುಂದುವರಿಯುತ್ತೆ.
ನಿಮ್ಮ ಹೆಸರೇನಂದ್ರೆ?
ಶಶಿಕಾಂತ್ ಮಾಳಿ.